ನಮಸ್ಕಾರ ಸರ್. ನೀವು ಅಮ್ಮನ್ನ ಎಷ್ಟು ಪ್ರೀತಿಸ್ತಾ ಇದ್ರಿ ಅಂತ ನಮಗೆ ಗೊತ್ತು.
ಅವ್ರ ಭಾವನೆ ಏನು ಅನ್ನುವಂಥದ್ದು ನನ್ನೊಬ್ಬನಿಗೆ ಗೊತ್ತಾಗಿದೆ ಹೊರತು ಅದನ್ನು ನಾನು ಹೇಳ್ಕೊಳಕ್ಕಾಗಲ್ಲ. ಅದು ಭಾವನೆ ಹೇಳಕ್ಕೆ ಹೋದರೆ ಹೃದಯದ ಕಟ್ಟೆನೇ ಒಡೆದೋಗ್ಬಿಡ್ತದೆ ಅಂತ ಭಾವನೆ ಅಮ್ಮವ್ರದ್ದು. ಅದದು
ಈಗಿನ ಕಾಲದಲ್ಲಿ ಸರ್ ಒಬ್ರಿಗೆ 1 ರೂಪಾಯಿ ಕೊಡಬೇಕು ಅಂದ್ರೂ ಭಿಕ್ಷೆ ಹಾಕೋನು ಕೂಡ 100 ಸಲ ಯೋಚನೆ ಮಾಡ್ತಾನೆ. ಆದರೆ ನಿಮ್ಮ ತಾಯಿ ಮಾತನ್ನ ಪಾಲಿಸ್ಕೊಂಡು ಇವತ್ತಿನವರೆಗೂ ಹಾಸ್ಪಿಟ್ಲ್ ಇರ್ಬೋದು, ಇನ್ನೊಂದು ಇರ್ಬೋದು, ಅಥವಾ ಇವಾಗ ದೇವಸ್ಥಾನಕ್ಕೆ ಕಳಿಸ್ತಾರೋ ಇದು ಹೊಸ ಕಾರ್ ಇರ್ಬೋದು, ಇದೆಲ್ಲ ಅವ್ರ ಮಾತು ಮೇಲೆ ನಡೀತದೆ. ಹೇಗೆ ಸಾಧ್ಯ ಸರ್ ಇವಾಗ?
ಖಂಡಿತ ಸಾಧ್ಯ. ಅವರು ಹನಿ ಕೂಡಿ ಹಳ್ಳ ಧ್ವನಿ ಕೂಡಿ ರಾಗ ಅಂತ ಅವ್ರೇನು ಮಾಡ್ತಾರೆ, ಆ ದುಡ್ಡನ್ನ ತುಂಬ ಎಚ್ಚರಿಕೆ ಕೂಡಿಡ್ತಾರೆ. ಏನೇ ನನ್ನ ಗಾಡಿ ನಾನು ಇಲ್ಲಿ ಏನೇ ನಿಲ್ಲಿಸಿದ್ರು ಈ ಗಾಡಿಗಳನ್ನೆಲ್ಲ ಅಮ್ಮ ಕೇಳಿದ್ರು, ಹೊಸ ಗಾಡಿ ಎಷ್ಟಪ್ಪ? 10 ರೂಪಾಯಿ ಆಗುತ್ತೆ. ಇದ್ರದ್ದು ಹಳೆ ಗಾಡಿ ಯಾವುದಿದೆ ವಿಚಾರಿಸು ಅಂತ ಕೇಳ್ತಾರೆ. ಹಳೆ ಗಾಡಿ ಎಷ್ಟಪ್ಪ? 5 ರೂಪಾಯಿ ಆಗುತ್ತೆ. 5 ರೂಪಾಯಿ ಉಳೀತಲ್ಲೋ, 10 ರೂಪಾಯಿ ಹಾಕಿದ ದಿವಸದಿಂದ ಅದಕ್ಕೆ ಪೆಟ್ರೋಲು, ಸರ್ವಿಸ್ಸು ಪ್ರತಿಯೊಂದು ಮಾಡ್ತೀಯ, ಇನ್ಶೂರೆನ್ಸ್ ಕಟ್ತೀಯ. 3% ಅಂದರೆ ಅಲ್ಲಿಗೆ 13 ರೂಪಾಯಿ ಆಯ್ತು ಲೆಕ್ಕಾಚಾರ. ಸೊ ಇಲ್ಲಿ ನೀನು ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಅಂದರೆ 1 ರೂಪಾಯಿ ಕಟ್ತೀಯ, ಕರೆಕ್ಟಾ? ಯಾಕೆ ಅದನ್ನು ಕ್ಲೀನ್ ಮಾಡಿ ಕರೆಕ್ಟಾಗಿ ಇಟ್ಕೊಂಡು ಗಾಡಿ ತಗೊಳ್ಳೋದು. ನಾವು ಸ್ಪೋರ್ಟ್ಸ್ ರೇಸ್ ಕಾರ್ ರೇಸ್ಗೆ ಹೋಗೋಕೆ ಇಲ್ಲ, ಖಂಡಿತ ಅಲ್ಲ. ನಾವು ಕೂತ್ಕೊಂಡು ನಾವು ಹೋಗುವಂಥ ಜಾಗಕ್ಕೆ ಕರೆಕ್ಟಾಗಿ ತಲುಪೋದು, ಅಥವಾ ಹೋಗುವಾಗ ನಮ್ಮ ಮನಸ್ಸು ಉದಾರವಾಗಿದ್ದರೆ ನಡ್ಕೊಂಡು ಹೋಗ್ತಾರೆ, ಕೈ ತೋರಿಸಿದಾಗ ಒಳ್ಳೆಯವರಾಗಿದ್ದರೆ ಅವ್ರನ್ನ ಕರ್ಕೊಂಡೋಗಿ ಅವ್ರ ಸ್ಥಳಕ್ಕೆ ಇಳಿಸ್ಬಿಟ್ಟು ನಾವು ಹೋಗಿ ನಮ್ಮ ಸ್ಥಳಕ್ಕೆ ಸೇರ್ಕೊಳ್ಳೋದು. ಇದಕ್ಕೆ ಒಂದು ಗಾಡಿ ಇರಬೇಕು. ಗಾಡಿಗೆ ಯಜಮಾನ ಅನ್ನುವಂಥವನು ಆ ಭಾವನೆ ತುಂಬಿ ಗಾಡಿನಲ್ಲಿ ಕೂತ್ಕೋಬೇಕು. ಸರ್ಕಾರದ ನಿಯಮಗಳನ್ನ ಪಾಲಿಸ್ಬೇಕು. ಲೇಟಾಗಿ ಹೊರಟ್ಬಿಟ್ಟು ನಾನು ಬೇಗ ಹೋಗಿ ಸೇರ್ಕೊಬೇಕು ಅಂತ ಅವ್ರನ್ನ ಇವ್ರನ್ನ ಹೋಗಿ ಗುದ್ಬಿಟ್ಟು ಗಾಡಿನಲ್ಲಿ ಸಿಗ್ನಲ್ ಜಂಪ್ ಮಾಡ್ಕೊಂಡು ಒದ್ದಾಡುವಂಥ ಪರಿಸ್ಥಿತಿಗೆ ಬೆಳಗ್ಗೆ ಎದ್ದು ನಮ್ಮ ಕೆಲಸ ಏನು ಅಂತ ಯೋಚನೆ ಮಾಡಿಬಿಟ್ರೆ ಯಾರಿಗೂ ಈ ಭೂಮಿ ಮೇಲೆ ಕೆಲಸ ಇಲ್ದಿರ ಇಲ್ಲ. ಅದಕ್ಕೆ ಪ್ರಕೃತಿನೇ ನಿಮಗೆ ಉದಾಹರಣೆ. ಆ ಗೆಲ್ಲು ಕಡೀರಿ ಗಿಡದ್ದು, ನೀವು ಒಂದು 3 ದಿವಸ ಬಿಡ್ರಿ, ಅಲ್ಲಿಂದ ಚಿಗುರಕ್ಕೆ ಶುರು ಆಗುತ್ತೆ. ಹೇಗೆ ಕೆಲಸ ಇದೆ, ನೀನು ಯಾಕಪ್ಪ ಚಿಗುರಕ್ಕಾಗಲ್ಲ ಅನ್ನುವಂಥದ್ದೇ ಅಮ್ಮನ ಕಾನ್ಸೆಪ್ಟು.
ಅಮ್ಮನ್ನ ಇವಾಗಲೂ ಪ್ರತಿ ಸಲ ನೆನಪು ಮಾಡ್ಕೊಳ್ಳೋ ಅನ್ನೋ ವಿಷಯ ಆದರೆ ಯಾವುದು ಸರ್?
ಅವರು ನನಗೆ ಪ್ರೀತಿಯಿಂದ ನನ್ನನ್ನು ಕೂರಿಸ್ಕೊಂಡು ಚಿಕ್ಕ ಮಗು, ಬಾಬಾ ಚಂದ ಮಾಮ ವಿನು ಜೊತೆ ಆಡಲು ಬಾ ಚಂದ ಮಾಮ, ವಿನು ಜೊತೆ ಆಡಲು ಓಡೋಡಿ ಬಾರೋ ಚಂದಮಾಮ ಅಂತ ಹೇಳಿ ಹಾಡ್ತಾ ಇದ್ರು ನನಗೆ.
ಅಮ್ಮ ನಿಮ್ಗೆ ಯಾವತ್ತೂ ಒಡೆದಿರೋ ಅಂಥದ್ದು ಇಲ್ವಾ ಸರ್?
ಅಯ್ಯೋ, ಸರಿಯಾಗಿ ಹೊಡೆದಿದ್ದಾರೆ. ಒಬ್ಬನೇ ಮಗನ ಪ್ರೀತಿಯಿಂದ ಮಾಡಿ ಸಾಕಿದಾಗ ಬಲ ಜಾಸ್ತಿ ಇರುತ್ತೆ. ಬಲ ಕಟ್ ಮಾಡೋಕ್ಕೆ ಎಕ್ಸ್ಟ್ರಾ ಬಲ ಬೆಳೆದಿರೋ ಕಟ್ ಮಾಡೋಕ್ಕೆ ಹೊಡಿತಾನೆ ಇರ್ತಾರೆ.
ಅಮ್ಮನ ಕೋಪ ಜಾಸ್ತಿ ಇರ್ತಿತ್ತಾ, ಪ್ರೀತಿ ಜಾಸ್ತಿ ಇರ್ತಿತ್ತಾ ಸರ್?
ಅವರ ಕೋಪದಲ್ಲೇ ಪ್ರೀತಿ ಜಾಸ್ತಿ ಇರ್ತಾ ಇತ್ತು. ಪ್ರೀತಿಲಿ ಪ್ರೀತಿ ಇರ್ತಾ ಇರಲಿಲ್ಲ, ಆ ಕೋಪದಲ್ಲಿ ಪ್ರೀತಿ ಜಾಸ್ತಿ ಇರ್ತಾ ಇತ್ತು.
ಗೌರ್ಮೆಂಟ್ಗಳು ಕೊಡ್ತಾ ಇರೋ ಗ್ಯಾರಂಟಿಗಳಲ್ಲಿ ಎಷ್ಟೋ ವಿಚಾರಗಳಲ್ಲಿ ಕೆಲವೊಂದು ನಡೆಯೋದಿಲ್ಲ, ಇನ್ನು ಕೆಲವೊಂದು ಗೌರ್ಮೆಂಟ್ ಕೊಟ್ಟರು ಕೂಡ ಕೆಲವೊಂದು ಸೌಲಭ್ಯಗಳು ಸಿಗಲ್ಲ. ಆದರೆ ಲೀಲಾವತಿ ಅಮ್ಮನವರು ಅವ್ರ ಸ್ವಂತ ದುಡ್ಡಲ್ಲೇ ಹಾಸ್ಪಿಟ್ಲ್ ಇರ್ಬೋದು ಅಥವಾ ಎಷ್ಟೋ ಕಲಾವಿದರಿಗೆ ಪ್ರತಿ ತಿಂಗಳು ಇವಾಗ್ಲೂ ಪೆನ್ಷನ್ ಲೆಕ್ಕದಲ್ಲಿ ಕೊಡ್ತಾ ಇರೋದಿರ್ಬೋದು. ನೀವು ಯಾವತ್ತೂ ಕೇಳಿಲ್ವಾ ಅಮ್ಮ ನಾವು ಮಾತ್ರ ಯಾಕೆ ಹೀಗೆ ಮಾಡ್ಬೇಕಂತ ಅನ್ಸಿಲ್ವಾ ನಿಮ್ಗೆ ಯಾವತ್ತು?
ಇಲ್ಲ ರೀ, ಇಲ್ಲ ರೀ, ಇಲ್ಲ ರೀ, ಅನ್ಸಿಲ್ಲ, ಅನ್ಸಿಲ್ಲ. ಯಾಕಂದ್ರೆ ನಮ್ಮ ಅಮ್ಮವರು ನಮ್ಮನ್ನು ಕಷ್ಟದಲ್ಲಿ ಬೆಳೆಸಿದ್ದಾರೆ. ಅದರಲ್ಲೂ ಯಾವ ಸಿನಿಮಾಗಳದ್ದು ಅಬ್ಬಯ್ಯನಾಡೋರ್ ಪಿಕ್ಚರು, ವೀರಸ್ವಾಮಿ ಅವ್ರ ಪಿಕ್ಚರು ಎಲ್ಲ ಬಂದರೆ ಸ್ವಲ್ಪ ಮನೇಲಿ ಬಟ್ಟೆ ಬರೆ ಎಲ್ಲ ಸಿಗುತ್ತೆ ನಮಗೆ. ಹಂಗಾಗಿ ಆ ಕಷ್ಟದ ಜೀವನ ನೋಡಿದವನು ನಾನು. ಪಟಾಕಿ ಅವತ್ತು 250 ರೂಪಾಯಿಗೆ ಅಷ್ಟು ಪಟಾಕಿ ಬರೋದು. ಹಾಂ, ಇವ್ರ ಕಂಪ್ನಿಗಳು ಇದು ಮಾಡಿದ್ದನ್ನ ನಮ್ಮಮ್ಮ ಡಬ್ಬದಲ್ಲಿ ಹಾಕಿರೋರು. ಕೆಲವು ಟೈಮ್ ಸಿನಿಮಾ ಇಲ್ಲದೆ ಇರುವಾಗ ಈ ದುಡ್ಡುಗಳನ್ನ ತೆಗೆದು ನಾವು ಖರ್ಚು ಮಾಡಿದ್ದೀವಿ. ಹಾಗಾಗಿ ನಮ್ಮ ತಾಯಿಯವರು ಅದನ್ನು ಹೇಳಿದಾಗ ನನಗೇನು ಅನ್ನಿಸ್ತದೆ, ಹೌದೌದು ನಾವು ಕಷ್ಟಪಟ್ವಲ್ಲ, ದೇವರು ಇವತ್ತು ಕೊಟ್ಟಾಗ ಇನ್ನೂ ಇನ್ನೂ ಕೊಡು, ಇನ್ನೂ ಬೇಕು, ಇನ್ನೂ ಅದನ್ನು ಮಾಡಬೇಕು, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು ಅಂತ ನಾವು ನೋಡ್ತಾ ನೋಡ್ತಾ ನೆರೆ ರಾಜ್ಯದ ಚಿತ್ರರಂಗ ನೀನು ಒಂದು ಮಾಡಿದ್ರೆ ನಾನು 100 ಮಾಡಿ ತೋರಿಸ್ತೀನಿ ಅನ್ನೋ ಮಟ್ಟ ಬೆಳಗ್ಗೆ ನಿಂತಿದೆ. ಕಾರಣ ಅವರಲ್ಲಿರುವಂಥ ಒಗ್ಗಟ್ಟು. ನಮ್ಮ ಕಲಾವಿದರನ್ನೇ ಅವ್ರು ತಗೊಂಡು ಅವ್ರಿಗೆ ಸಂಭಾವನೆಯನ್ನು ಕೊಟ್ಟು ನೋಡಿ ನಿಮ್ಮ ಕಲಾವಿದರನ್ನ ಹೆಂಗೆ ಮಾಡಿ ತೋರಿಸಿದ್ವಿ ಅಂತ ತೋರಿಸಿ ಮೀಸೆ ತಿರುತ್ತಾ ಇದ್ದಾರೆ ಅವರು. ಈಗ ಈಗ ಆ ಜನ್ರೇಷನ್ ಕಾಲ ಚೇಂಜ್ ಆಗೋಯ್ತು. ನಾವು ಅದನ್ನು ನಾವೇನು ಮಾಡಬೇಕು, ಯಾರೂ ಅಷ್ಟೇನೆ, ಯಾರೂ ಅಷ್ಟೇನೆ ಹ್ಯಾಂಗ್ ಓವರ್ ಅನ್ನುವಂಥದ್ದು ಬಿಟ್ಬಿಡ್ಬೇಕು.
ಒಂದು ಟೈಮ್ನಲ್ಲಿ ಹೀರೋ ಆಗಿದ್ರಿ ನೀವು, ಡ್ಯಾನ್ಸ್ಗಾಗ್ಲಿ ಅಭಿನಯಕ್ಕಾಗ್ಲಿ ಅಥವಾ ಯಾವ ಹೀರೋಗೂ ಕಡಿಮೆ ಇರಲಿಲ್ಲ. ಹಾಗೆ ಕೆಲವೊಂದು ಮೂವಿಗಳು ಕೂಡ ಬಂತು. ದಿಢೀರಂತ ಮರೆ ಆಗಿದ್ಯಾಕೆ ಸರ್?
ದಿಢೀರಂತ ಮರೆ ಆಗಿರೋದು. ರಜನಿಕಾಂತ್ ಅವ್ರು ಹೇಳಿದಾಗೆ ನಕ್ಬಿಟ್ಟು ಹೇಳ್ತಾರೆ, ಈಗಲೂ ನಾನು ನಿಮ್ಗೆ ಅರ್ಥ ಆಗ್ಲಿಲ್ಲ ಅಷ್ಟೇ.
ಅಷ್ಟು
ಎಲ್ಲ ಇಡೀ 8 ಕೋಟಿ ಕನ್ನಡಿಗರಿಗೂ ಗೊತ್ತದು ಯಾಕೆ ಹೋಗ್ಲಿಲ್ಲ, ಯಾಕೆ ಹೋಗೋಕ್ಕಾಗ್ಲಿಲ್ಲ ಅಂತ. ನಾನು ಓಪನ್ ಆಗಿ ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ, ನಾನು ಹೋಗ್ಲಿಲ್ಲ, ನಾನು ಬರಲಿಲ್ಲ ಅನ್ನೋದ್ರಕ್ಕಿಂತ ನಾನು ಸುಮಾರು ನಾನು ಎಷ್ಟು ಸಿನಿಮಾಗಳು ಚೆನ್ನೈನಲ್ಲಿ AVM ಮೀನಾ ಥಿಯೇಟ್ರಲ್ಲಿ ಅವಾಗ ಕನ್ನಡ ಪ್ರಿವ್ಯೂಸ್ ನೋಡ್ಸೋರು. ವಿಷ್ಣುವರ್ಧನ್ ಅವರ ಸಿನಿಮಾ, ಡಾಕ್ಟರ್ ವಿಷ್ಣುವರ್ಧನ್, ಅಭಿನಯ ಭಾರ್ಗವ ವಿಷ್ಣುವರ್ಧನ್ ಅವ್ರ ಸಿನಿಮಾಗಳು, ಅಂಬರೀಷ್ ಅಣ್ಣವ್ರ ಸಿನಿಮಾಗಳು, ಪ್ರಭಾಕರ್ ಅವರು, ಟೈಗರ್ ಪ್ರಭಾಕರ್ ಅವ್ರ ಸಿನಿಮಾಗಳು. ಏನು ಅವ್ರೇನು ಪ್ರಭಾಕರ್ ಅವ್ರು ಏನು ಆ್ಯಕ್ಟಿಂಗಲ್ಲಿ ಕಮ್ಮಿ ಇದ್ರು, ಯಾಕೆ ನಾವು ಅವ್ರನ್ನ ಮರ್ತು ಬಿಟ್ವಿ? ಹೇಳ್ತೇನೆ, ನೀವು ಅರ್ಥ ಮಾಡ್ಕೊಳ್ರಿ. ಅಷ್ಟು ಬೆಳೆದ್ ನಿಂತು ಕೂಡ ಇವಾಗ ಪ್ರಭಾಕರ್ ಅವ್ರ ಕಣ್ಗೆ ಕಾಣಲ್ಲ, ಆದರೆ ಅವ್ರನ್ನ ಅನುಕರಣೆ ಮಾಡ್ತಕ್ಕಂಥ ಒಂದಷ್ಟು ಕಲಾವಿದರಿದ್ದಾರೆ. ಅವ್ರ ಮೂಲಕ ಅವ್ರ ಜೀವಂತ ಕಾಣಿಸ್ತಾ ಇದ್ದಾರೆ. ಯಾಕೆ ಪ್ರಭಾಕರ್ ಅವ್ರ ಮೇಲೆ ಬರಲಿಲ್ಲ ಪ್ರೀತಿ? ಯಾಕೆ ವಿನೋದ್ ಪ್ರಭಾಕರ್ ಅವ್ರ ಮೇಲೆ ಪ್ರೀತಿ ಬರಲಿಲ್ಲ?
ಹಾಂ, ಧರ್ಮಕೀರ್ತಿ ಅಂತ ಇವತ್ತು ಆರ್ಟಿಸ್ಟ್ ಮಾಡ್ತಾರೆ, ಅವ್ರ ಮೇಲೆ ಯಾಕೆ ಆ ಪ್ರೀತಿ ವಿಶ್ವಾಸ ಬರಲಿಲ್ಲ, ಅವ್ರನ್ನ ಯಾಕೆ ಬೆಳೆಸಲಿಲ್ಲ? ಹೀಗೇನೆ ಹಾಗೆ ಶಶಿಕುಮಾರ್ ಅವ್ರು ಇರ್ಬೋದು, ಸುನೀಲ್ ಅವ್ರು ಇರ್ಬೋದು, ಎಷ್ಟೋ ಜನಗಳಿರ್ಬೋದು. ಬೆಳೆಸ್ಬೇಕಾಗಿತ್ತು, ಬಾಳಕ್ ಬಿಡ್ಬೇಕಾಗಿತ್ತು ಅಷ್ಟೇನೆ. ಯಾಕೆ ಅನ್ನುವಂಥದ್ದು ಪರಮಾತ್ಮನಿಗೆ ಮಾತ್ರ ಗೊತ್ತು, ಕಾಲಕ್ಕೆ ಗೊತ್ತು. ಕಾಲನ್ ಗೆದ್ದವ್ರು ಯಾರೂ ಇಲ್ಲ. ಕಾಲನ ಗೆಲ್ಬೇಕಾದ್ರೆ ಜನಗಳ ಹೃದಯನ ನಾಟಕ ಆಡಿ ಗೆಲ್ಬಾರ್ದು, ಸರಿಯಾದ ರೀತಿಯಲ್ಲಿ ಮುಟ್ಬೇಕು. ಹೌದು, ಅದೇನು ಅಂತಂದ್ರೆ ಇಷ್ಟೇನೆ. ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಣವಕ್ಕೂ ಸರ್ವಜ್ಞ. ಇದು ಒಂದು ಧರ್ಮ ಹೇಗಿರ್ಬೇಕು. ಆಗ ಬಾ, ಈಗ ಬಾ, ಹೋಗಿ ಬಾ ಎನ್ನದೆ ಆಗಲೇ ಕರೆದು ಕೊಡುವವನ ದಾನ ಹೊನ್ನಾಗುವುದು ಸರ್ವಜ್ಞ. ಈ ಎರಡರಲ್ಲಿ ಎಲ್ಲ ಅಡಗಿದೆ ಅಷ್ಟೇ. ನಾನು <laughs> ನಗ್ನಗ್ತಾನೆ ನಾನು ಏನೂ ಮಾಡಲಿಲ್ಲ ಅಂದ್ರೆ ನನ್ನಂಥ ಪಾಪಿ ಪ್ರಪಂಚದಲ್ಲಿ ಯಾರೂ ಇಲ್ಲ. ಅರ್ಥ ಮಾಡ್ಕೊಳ್ರಿ. ನಾನು ಹೊಡೆದಾಟ ಬಡದಾಟ ಮಾಡಿ ಕೂಡ ಏನಾದರೂ ಒಳ್ಳೇದು ಮಾಡಿದಿದ್ರೆ ಅದನ್ನ ಮಾತ್ರ ಪರಮಾತ್ಮ ಗುರುತಿಸ್ತಾನೆ. ಇದು ಸತ್ಯ.
ಅಮ್ಮ ಮಗನ ನಿಮ್ಮ ಬಾಂಧವ್ಯ ಅಂತ ಅಂದ್ರೆ ಫ್ರೆಂಡ್ ತರ ಇದ್ರಾ, ಇಲ್ಲ ಅಮ್ಮ ಸ್ಟ್ರಿಕ್ಟ್ ಇದ್ರಾ, ಹೇಗೆ ಸರ್?
ಎಲ್ಲ ಅವರು ಫ್ರೆಂಡು ಸ್ಟ್ರಿಕ್ಟು, ಅವ್ರು ಇಂಗ್ಲೀಷ್ ಹಾಡುಗಳು ಕೇಳೋರು, ಡ್ಯಾನ್ಸ್ ಮಾಡೋರು, ಡ್ಯಾನ್ಸ್ ಮಾಡಿಸೋರು, ಎಲ್ಲನೂ ಅವರು ನನಗೆ ನೀನು ತಿಳ್ಕೊಬೇಕು, ಜೀವನ ತಿಳ್ಕೊಬೇಕು, ಎಲ್ಲದಕ್ಕಿಂತ ನೀನು ಬಂದು ಇಲ್ಲಿಂದ ಮನೆಯಿಂದ ಹೊರಗಡೆ ಹೋಗುವಾಗ್ಲೇ ನೀನು <clears throat> ಸಮಾಜದ ಮಧ್ಯೆ ಇದೆಯಾ ಅನ್ನುವಂಥದ್ದು ಅರ್ಥ ಮಾಡ್ಕೋಬೇಕು. ಯಾರೇ ಕೈ ತೋರ್ಸಿದ್ರು ಕೂಡ ಕಡು ಬಡವರು ಇಲ್ಲೋ ಹಿಂಗಂತಾರೆ, ಹಾಗನ್ ನಿನಗೆ ಕಷ್ಟ ಅದು ನಿನಗನ್ಲಿಲ್ಲ ಅಂದ್ರೂ ಕೂಡ ಒಂದ್ಸರಿ ಹಿಂಗೆ ನಮಸ್ಕಾರ ಮಾಡು, ಅದು ಗೌರವ. ಇದನ್ನು ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ, ಇದು ನಾಟಕೀಯ ಅಲ್ಲ. ಇದು ಇವತ್ತು ಕರ್ನಾಟಕಕ್ಕೆ ಅಣ್ಣವರು ಒಂದು ದೊಡ್ಡ ಒಂದು ಪಾತ್ರಧಾರಿಯಾಗಿ ನಿಂತ್ಕೋಬೇಕಾದ್ರೆ ಫಸ್ಟ್ ಅವರು ಎಲ್ಲ ಜನತೆಗೆ ಕೊಟ್ಟಿರುವಂಥ ಎರಡು ಕೈ ಮುಗಿದು ಕೊಟ್ಟಿರುವಂಥ ಗೌರವ, ಆಮೇಲೆ ಅವರ ನಡತೆ ಪ್ರತಿಯೊಂದು ಬರುತ್ತೆ, ಎಲ್ಲಾನು ಬರುತ್ತೆ. ಉಳಿದಿದ್ದು ಪ್ರತಿಯೊಂದು ಕರ್ಮಾನುಸಾರ, ಯಾರಿಗೂ ಬಿಟ್ಟಿಲ್ಲ ಅದು. ಆಮೇಲೆ ಯಾರು ಇಲ್ಲಿ ನಿರಂತರವಾಗಿರೋಕ್ಕಾಗಲ್ಲ. ಸುಮ್ಮನೆ ಹೇಳ್ತಾರೆ, ಏನು ಸರ್ ಇರುವಾಗ ತಾನೇ ಸರ್ ಎಲ್ಲ ಕಟ್ಕೊಂಡು ಇರುವಾಗ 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 ಅಂತ ಒಂದು ಹೆಣ್ಣು ಮಗಳು ಯೋಚನೆ ಮಾಡಿ ನಿನ್ನನ್ನು ಹೆತ್ತಿಲ್ಲ ಅಂತ ಹೇಳೋನಿಗೇನೆ ಅರ್ಥ ಆಗ್ಬೇಕು, ಕರೆಕ್ಟಾ?
ಅಮ್ಮ ಮೇಲೆ ಯಾವಾಗ್ಲಾದ್ರೂ ಕೋಪ ಬಂದಿದ್ಯಾ ಸರ್? ಅಂದ್ರೆ ಒಂದಲ್ಲ ಒಂದ್ಸಲಿ ಏನಾದ್ರೂ ತಪ್ಪು ಮಾಡಿದಾಗ ಬೈದಾಗ ಇರುತ್ತೆ.
ಇರುತ್ತೆ, ಎಲ್ಲ ಇರುತ್ತೆ, ನಡೆದು ನಡೆದು ಹೋಗಿದೆ
ಅಂದ್ರೆ ಅದು ನಿಮ್ಗೆ ಪದೇ ಪದೇ ನೆನಪಾಗೋದು ಅಂದ್ರೆ ಯಾವ್ದು ಶೇರ್ ಮಾಡ್ಬೋದಾ ನಮ್ಮ ಹತ್ರ?
ಎಲ್ಲ ನೋವುಗಳು. ಏನದೇ ಇದೇ, ನಾವು ಮುಂದೆ ಬರೋಕ್ಕಾಗ್ಲಿಲ್ಲ, ಹೀಗೆಲ್ಲ ಹಾಗೆಲ್ಲ ಹಾಗೆಲ್ಲ. ಅಮ್ಮ ಅದನ್ನೇ ಹೇಳಿದ್ರು, ಏಯ್ ಈ ಕಾರ್ ತಯಾರಿಸಿದವ್ರು ಯಾರು, ಯಾವ ಕಲಾವಿದನ ತಯಾರಿಸ್ದ ಕಾರ್ನ, ಥೂ ಚಕ್ರ ಯಾರೋ ತಯಾರಿಸಿದ್ರು ಅದನ್ನು ಕೇಳೋದು, ಥೂ ಯಾವನ ಕಲಾವಿದ ತಯಾರಿಸಿದ ಚಕ್ರನ, ಬೇರಿಂಗ್ ಯಾರೋ ಕಂಡುಹಿಡಿದಿದ್ದು, ಲೈಟ್ ಯಾವನೋ ಕಂಡುಹಿಡಿದಿದ್ದು, ರಾಕೆಟ್ ಯಾವನೋ ಕಂಡಿದ್ದು, ಒಂದು ಕಲಾವಿದ ಅಲ್ಲ ಕಣಲೇ. ನಾವು ಬರೀ ಜನಗಳಿಗೆ ಮನೋರಂಜನೆ ಕೊಡೋಕ್ಕೋಸ್ಕರ ಇದು ಒಂಥರ ಕಲೆ ಅಂತ ನಾವು ಅಭ್ಯಾಸ ಮಾಡಿ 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 ನಾವು ಕಲಾವಿದರಾದ್ವಿ ಹೊರತು ನಮ್ಮಲ್ಲಿ ಯಾವುದನ್ನು ಸಾಧಿಸ್ತಕ್ಕಂಥ ಯೋಗ್ಯತೆ ಇಲ್ಲ. ಆದರೆ ನಮ್ಮನ್ನು ನೋಡಿ ಜನ ಇಷ್ಟಪಟ್ಟಿದ್ದಾರೆ ಅಂದ್ರೆ ಯಾವುದೋ ಒಂದು ಪೂರ್ವ ಜನ್ಮದ ಪುಣ್ಯ. ಆ ಋಣನ ನಾವು ಹೇಗೆ ತೀರ್ಸ್ಬೇಕು ಅನ್ನೋದು ಅಭ್ಯಾಸ ಮಾಡ್ಕೋ. ಅದು ಸತ್ಯ ಅಮ್ಮ ಹೇಳಿದ್ದು.
ಇವಾಗಿನ ಜನ್ರೇಷನ್ ಅಲ್ಲಿ ಸರ್, ಯಾರು ತಂದೆ ತಾಯಿಗೆ ಬೆಲೆ ಕೊಡೋದಿರ್ಲಿ, ಮರ್ಯಾದೆ ಕೊಡೋದಾಗ್ಲಿ ಮಾಡೋದೇ ಇಲ್ಲ. ಅಂಥದ್ರಲ್ಲಿ ತಾಯಿ ಮಾತನ್ನ ಇವತ್ತಿನವರೆಗೂ ಅವ್ರು ಏನ್ ಹೇಳ್ಕೊಟ್ಟಿದ್ದಾರೆ, ಏನ್ ಮಾಡ್ತಿದ್ದಾರೆ, ಅದನ್ನೇ ಪರಿಪಾಲಿಸ್ತಾ ಇದ್ದೀರಾ. ಇದ್ರ ಬಗ್ಗೆ ಏನನ್ಸುತ್ತೆ?
ಅವ್ರು ನನ್ನ ಮನ್ಸಿಗೆ ಬಂದು ಹೇಳ್ತಾ ಇರ್ತಾರೆ, ಅದನ್ನೇ ನಾನು ಮಾಡೋದು. ಅದನ್ನ ಬಿಟ್ಟು ಬೇರೆ ಏನು ನಾನು ಮಾಡಲ್ಲ.
ಡ್ಯಾನ್ಸ್ ರಾಜ ಡ್ಯಾನ್ಸ್ ಸಿನಿಮಾ ಮಾಡಿದಾಗ ಅವತ್ತು ಇಡೀ ಕರ್ನಾಟಕ ಮನೆ ಮನೆಗಳು ನಿಮ್ಮ ಮಾತು, ನಿಮ್ಮ ಅಭಿಮಾನಿಗಳು ಅಷ್ಟು ಹೈಪಲ್ಲಿದ್ದೀರಿ. ಅವತ್ತಿನ ಕಾಲಘಟ್ಟದಲ್ಲಿ ಯಾವ ಹೀರೋನಿಲ್ಲ ನಿಮ್ಮ ಮುಂದೆ. ಅಷ್ಟು ಇದ್ದಂಥ ಒಬ್ಬ ನಟನ ಹೆಂಗೆ ಆಟೋಮೆಟಿಕ್ಕಾಗಿ ಮರೆ ಮಾಚ್ಬಿಟ್ರ ಅಂತ.
ಬಿಡಿ ಇವ್ರೆ, ಮಹಾ ಮಹಾದೇವರು ಮಣ್ಣು ಮುಕ್ತಾ ಇದ್ರೆ ನಾವು ತಬ್ಲಿ ದೇವರು ತಂಬಿಟ್ಟಕ್ಕಾದ್ರೂ ಸಿಗತ್ತಾ ಅಪ್ಪಾಜಿ?
ಅಲ್ಲ ಇರಲಿ, ಆದರೂ ಎಲ್ಲೋ ಒಂದು ಕಡೆ ನಮ್ಗೆ ಏನು ನೋವು ಅಂದರೆ ಇಂಥ ಒಂದು ಅದ್ಭುತ ಡ್ಯಾನ್ಸರು, ಕಲಾವಿದರು, ಅದರಲ್ಲೂ ವಿನೋದ್ ರಾಜ್ ಅಂತ ಹೇಳಿದ್ರೆ ಇವತ್ತಿಗೂ ನೀವು ನಂಬಲ್ಲ, ಕರ್ನಾಟಕ ರಾಜ್ಯದ 6 ಕೋಟಿ ಕನ್ನಡಿಗರು ಪ್ರತಿಯೊಬ್ಬರ ಮನಸ್ಸಲ್ಲಿ ನೀವಿದ್ದೀರಾ, ಪ್ರತಿಯೊಬ್ಬರ ಮನಸ್ಸಲ್ಲಿ ಇದ್ದೀರಾ ನೀವೇ.
ಹೌದು, ಇದೀನಿ. ನನಗೆ ತೃಪ್ತಿ ಇದೆ.
ತೃಪ್ತಿ ಇದೆ.
ಆ ಶಕ್ತಿನೇ, ಆ ಶಕ್ತಿ ನನ್ನ ತಾಯಿಯವರ ಶಕ್ತಿನೇ ನನ್ನನ್ನ ವಾಪಸ್ ಜನಗಳ ಮಧ್ಯೆನೇ ನನ್ನನ್ನು ಬಾಳಿಸ್ತಾ ಇದೆ.
ಹೌದೌದು ಹೌದೌದು ಹೌದು ಹೌದೌದು ಹೌದು, ನಿಜ ನಿಜ.
ನಾನು ಬೇರೆ ಯಾವ ಉದ್ದೇಶನೂ ಇಲ್ಲ ಮೈಂಡ್ನಲ್ಲಿ ನನಗೆ.
ಆಮೇಲೆ ನೀವು ಅವಾಗಲೇ ಒಂದು ಮಾತು ಹೇಳಿದ್ರಿ, ನನ್ನ ಎಲ್ಲ ಸಂಪೂರ್ಣ ಮಾಹಿತಿ ಇಡೀ ಕರ್ನಾಟಕ ಜನಕ್ಕೆ ಗೊತ್ತಂತ.
ಹ್ಮ್
ಅದು ನಿಜವಾಗ್ಲೂ ನೋಡಿ, ಅದೇ ಹೇಳೋದು, ಯಾರೇ ನಮ್ಮನ್ನ ತೆಗಳಿದ್ರು ತಳ್ಳಿದ್ರು ಏನೇ ಮಾಡಿದ್ರು ಮೇಲೊಬ್ಬ ಭಗವಂತ ಇರ್ತಾನೆ, ನಮ್ಮನ್ನ ಕೈ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾನಂತ.
<laughs> ಹ್ಮ್ ಏ
ಹಂಗೆ ನಿಮಗೆ ಆ ತಾಯಿನೇ ಒಂದು ರೂಟ್ ಹೇಳ್ಕೊಟ್ರೆ ಅಮ್ಮವರು.
ಸತ್ಯ ಸತ್ಯ, ಹೌದೌದು.
ಅವರ ನಿಜ ಜೀವನದಲ್ಲಿ ಪಾಪ ನಿಮ್ಮನ್ನ ಮಡ್ಲಲ್ಲಿ ಇಟ್ಕೊಂಡು ಕಷ್ಟಪಟ್ಟು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಇಷ್ಟೆಲ್ಲ ಒಂದಷ್ಟು ಜಮೀನು ತಗೊಂಡು ಇಷ್ಟೆಲ್ಲ ಕಷ್ಟಪಟ್ಟು ನಿಮ್ಮ ಸ್ನೇಹಿತರು ಹೇಳ್ತಾರೆ, ನಾಗರಾಜಣ್ಣವ್ರು ಹೇಳ್ತಾಯಿದ್ರು.
ಹ್ಮ್ ಪಾಪ
ನಾಗರಾಜಣ್ಣವರು ನಮಗೆ ಅದು ಕೇಳಿದಾಗ ನೋಡಿದವ್ರು ನಾಗರಾಜಣ್ಣ ಹೇಳ್ತಾರು, ಈ ಥರ ಕಷ್ಟದಲ್ಲಿದ್ದಂಥವ್ರು ಇವತ್ತು ಎಲ್ಲ ಒಂದು ಕಡೆ ಇಷ್ಟೊಂದು ಪ್ರತಿಭಾವಂತರಾಗಿ ಇಂಥ ಒಂದು ಸ್ವರ್ಗದಲ್ಲಿ, ಇದು ನಿಜವಲ್ಲೂ ಸ್ವರ್ಗನೇ.
ಎಲ್ಲ ಅವರೆಲ್ಲ ನೋಡಿದವ್ರ ಕಷ್ಟ ಸುಖನ. ಹ್ಮ್
ಯಾಕೆ ನಾವು ಹಲವಾರು ತೋಟಗಳು ಹೋಗಿದ್ವಿ ಅಪ್ಪಾಜಿ, ಅವರೆಲ್ಲ ದುಡ್ಡಿದೆ, ಒಳ್ಳೆ ಬಂಗ್ಲೆ ಕಟ್ಕೊಂಡು ಏನೇನೋ ಇರ್ತಾರೆ.
ಹ್ಮ್
ಬಟ್ ನೀವು ಇವತ್ತಿಗೂ ವ್ಯವಸಾಯ ಮಾಡ್ಕೊಂಡಿದ್ದೀರಲ್ಲ, ನಿಮ್ಮನ್ನು ನೋಡಿ ರೈತರು ಕಲಿಬೇಕು, ಕೆಲವು ರೈತರುಗಳು.
ಇಲ್ಲ ಇಲ್ಲ, ಅದು ನಾವು ಸಿಂಪಲ್ ಜೀವನ. ನಾನು ಏನ್ ಹೇಳ್ತಾ ಇದ್ದೀನಿ, ಏನ್ GST ಕಮ್ಮಿ ಮಾಡಿದ್ರು, ಏನ್ ಇದು ಮಾಡಿದ್ರು ನಮ್ಗಿರೋ ಆದಾಯ ಅಷ್ಟೇನೆ.
ಹಾಂ, ಹೌದೌದು ಹೌದು, ಹ್ಞೂ,
ಕೆಲವೊಬ್ರಿಗೆ 10,000 ಸಿಕ್ಕತ್ತೆ, ಕೆಲವು 15,000 ಸಿಕ್ಕತ್ತೆ, ಕೆಲವು 18,000 ಸಿಕ್ಕತ್ತೆ, 20, 25, 50, 1 ಲಕ್ಷ ಸಿಕ್ಕತ್ತೆ.
ನಿಜ ನಿಜ. ಹಾಂ
ಎಷ್ಟು ಸಿಕ್ಕರು ಕೂಡ ಎಷ್ಟು ಸಾಲತ್ತೆ?
ಅಪ್ಪಾಜಿ, ಆಮೇಲೆ ಇನ್ನೊಂದು ಏನಂದರೆ, ಇವತ್ತು ಕಲರ್ಸ್ ಕನ್ನಡ GTVಲೆಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ ಮಾಡ್ತಾರೆ, ಆಯಿತಾ?
ಹ್ಮ್
ಅಲ್ಲಿ ಡ್ಯಾನ್ಸ್ದು ಜಡ್ಜ್ಮೆಂಟ್ ಮಾಡೋಕ್ಕೆ ಕೆಲವು ಡ್ಯಾನ್ಸ್ ಮಾಸ್ಟರ್ ಕುಂತಿರ್ತಾರೆ.
ಹ್ಮ್
ಬಟ್ ನನ್ನ ಅನಿಸಿಕೆ ಪ್ರಕಾರ ಅವರೆಲ್ಲ ನಿಮ್ಮ ಮುಂದೆ ಏನಿಲ್ಲ, ಯಾಕಂದ್ರೆ ಅಂಥ ಡ್ಯಾನ್ಸ್ ಮಾಸ್ಟರ್ ನೀವು ಯಾಕೆ ನಿಮಗೆ ಆ ಪ್ಲಾಟ್ಫಾರ್ಮಲ್ಲಿ ಅವಕಾಶ ಕೊಟ್ಟಿಲ್ಲ ಅನ್ನೋದೇ ನನ್ನ ಒಂದು ಪ್ರಶ್ನೆ.
ಅದೆಲ್ಲ ಅವ್ರವ್ರಿಗೂ ತಿಳುವಳಿಕೆ ಇದೆ. ಅಲ್ಲ, ಅವ್ರ ಮುಂದೆ ನಾನೇನಿಲ್ಲ ಅನ್ನುವಂತಲ್ಲ, ಅಲ್ಲಿ ಕುಣಿತಾ ಇದಾರಲ್ಲ ಆ ಡ್ಯಾನ್ಸರ್ಸ್ ಮುಂದೆ ನಾವು ಯಾರು ಏನೂ ಅಲ್ಲ ನಿಜವಾಗ್ಲೂ ಹೇಳಕ್ ಹೋದ್ರೆ.
ಹಾಂ ಹಾಂ, ಇಲ್ಲಪ್ಪ, ಜಡ್ಜ್ಮೆಂಟ್ ಮಾಡೋಕ್ಕೆ ಆ ಸ್ಥಾನದಲ್ಲಿ ನೀವಿದ್ದಿದ್ರೆ
ಪಾಪ ಸಿಗ್ಬೇಕಾದ ಪ್ರೋತ್ಸಾಹ ಅವ್ರುಗಳಿಗೂ ಸಿಕ್ಕಿಲ್ಲ. ಅದನ್ನೇನೆ ನಾನು ಸರ್ಕಾರನ ಎಲ್ಲಾನು ಇಟ್ಟು ನಾನೇನು ಹೇಳ್ತಾ ಇರೋದು ನೋಡ್ರಿ, ಇವತ್ತು ಯಾರು ಬೇಜಾರು ಮಾಡ್ಕೊಂಬಾರ್ದು.
ಹಾಂ, ಹೌದು,
ಏನು ನೆರೆ ರಾಜ್ಯ ಅಲ್ಲಿರ್ತಕ್ಕಂಥ
ಹ್ಞೂ
ಈಗ ಸನ್ ಪಿಕ್ಚರ್ಸ್ 1000 ಥಿಯೇಟರ್ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ದಾರೆ.
ಸನ್ ಪಿಕ್ಚರ್ಸ್
ಒಂದು ಸಿನಿಮಾ ಮಾಡ್ತಾರೆ, ಸಿನಿಮಾನ ಬಿಡುಗಡೆ ಮಾಡ್ತಾರೆ, ಇವತ್ತಿಗೂ ಅದರಲ್ಲಿ ಲಾಭದಾಯಕವಾಗಿ ಲಾಭವನ್ನು ತೆಗಿತಾರೆ.
ಹಾಂ, ಹೌದು, ತೆಗಿತಾರೆ.
ನಮ್ಮ ರಾಜ್ಯದ ಕಲಾವಿದರುಗಳನ್ನು ಕರೆದು ಅವಕಾಶ ಕೊಡ್ತಾರೆ, ಸಂಭಾವನೆಯನ್ನು ಕೊಡ್ತಾರೆ, ಗೆದ್ದು ತೋರಿಸ್ತಾರೆ.
ಹ್ಞೂ
ಹೇಗೆ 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 ಫೆಡರಲ್ ಆಗಿದ್ದಾರೆ ಅಪ್ಪಾಜಿ.
ಅಪ್ಪಾಜಿ. ಹೌದು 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 ಹೌದು
ನೀವು ಕರ್ನಾಟಕ ಅಂತ ಏನು ಕೂತ್ಕೊಂಡ್ರು ಕೂತ್ಕೊಳ್ರಿ, ದಕ್ಷಿಣ ಭಾರತಕ್ಕೆ ನಿಮ್ ಲಿಂಕ್ ಎಲ್ಲಿದೆ?
ಹೌದು. ಹ್ಞೂ
ಎಲ್ಲೋ ಒಂದು ನಮ್ಮ ಈಗ ಈಗ ಅದು KGF ಬಂತು, ಇಡೀ ಇಂಡಿಯಾಗೆ ಗೊತ್ತಾಗೋಯ್ತು.
ಹ್ಞೂ
ನಾವು ಕೇಪಬಿಟ್ಟೆ.
ಹೌದು
ಆಮೇಲೆ ಕಾಂತಾರ ಬಂತು, ಭಾಗ 2 ಬಂತು KGF.
ಹೌದು ಹೌದು,
ಈಗ ಭಾಗ 2 ಕಾಂತಾರನೂ ಬರ್ತಾ ಇದೆ.
ಬರ್ತಾ ಇದೆ.
ಈಗ ಗೊತ್ತಾಗ್ತದೆ ಕೆಪಾಸಿಟಿ. ಆದರೆ ಸನ್ ನೆಟ್ವರ್ಕ್ ಏನಿದೆಯಲ್ಲ, ಆ ನೆಟ್ವರ್ಕ್ ನಾಲೆಡ್ಜು ನನಗೆ ಅನ್ನಿಸ್ತದೆ, ನಾವೇನು ಹೀರೋಗಳಿದೀವೋ ಹೀರೋಸ್ಗೂ ಅದರ ಅರಿವಿರಬೇಕು.
ಹ್ಞೂ ಹ್ಞೂ ಇರಬೇಕು ಇರಬೇಕು.
ಅದಿದ್ರೆ ಮಾತ್ರ ಅದು ಬರಕ್ಕೆ ಸಾಧ್ಯ.
ಇಲ್ಲ ಅಪ್ಪಾಜಿ, ನಾವು ಹೌದು ಹೌದು.
ನಾನು ಇದಿಷ್ಟೇ ಜನ ಹೇಳ್ತಾ ಇಲ್ಲ, ನಾನು ಇನ್ನೊಂದಷ್ಟು ಕಲಾವಿದರಿದ್ದಾರೆ. ಈಗ ನಮ್ಮ ದರ್ಶನ್ ಅವ್ರು ತಗೊಳ್ಳಿ, ಅಥವಾ ನೀವು ಯಾರು ನಮ್ಮ ಸುದೀಪ್ ಅವ್ರನ್ನ ತಗೊಳ್ಳಿ, ಯಾರನ್ನೇ ತಗೊಳ್ಳಿ, ಹೋಗಿ ಅಮಿತಾಬ್ ಬಚ್ಚನ್ ಅವ್ರ ಜೊತೆ ಸರಸಾಟಿಯಾಗಿ ಪಾತ್ರ ಮಾಡಿ, ಆಮೇಲೆ ನಮ್ಮ ಇವರು ಬಾಹುಬಲಿ ಡೈರೆಕ್ಟ್ರು ರಾಜಮೌಳಿ ಅವರು ಅವ್ರ ನಿರ್ದೇಶನ ಈಗ ಮಾಡಿ, ಅದು ತನ್ನಲ್ಲಿ ಒಂದು ಪ್ರತಿಭೆ ಇಲ್ಲ ಅಂದರೆ ಹೇಗೆ ಮಾಡೋಕ್ಕಾಗ್ತಾ ಇತ್ತದು?
ಹ್ಞೂ ಹೌದು ಹೌದು. ಹ್ಞೂ ರಾಜಮೌಳಿ ಅವರು. ಹೌದು,
ಸುಮ್ಮನೆ ಮಾಡೋಕ್ಕಾಗಲ್ಲ.
ಖಂಡಿತ.
ದೇವರು ಅವ್ರವ್ರಿಗೆ ಅವ್ರವ್ರಿಗೆ ಎಲ್ಲ ಕೊಟ್ಟಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಎಲ್ಲದಕ್ಕಿಂತ ದೊಡ್ಡ ವಿಷಯ, ಎಲ್ಲ ಕಲಾವಿದರನ್ನು ಲೋಕೇಶ್ ಕನಕರಾಜ್ ಅವರು ಹಾಕಿ ಸಿನಿಮಾ ಮಾಡಿ ಸೂಪರ್ ಸ್ಟಾರ್ ಜೊತೆಲಿ ಅದನ್ನ ಗೆಲ್ಸಿ ತೋರ್ಸಿದ್ರಲ್ಲ.
ಹೌದು,
ನಾ ಏನ್ ಹೇಳ್ತಾ ಇದ್ದೀನಿ, ಇವ್ರದೆಲ್ಲ ಒಗ್ಗಟ್ಟಿರ್ಲಿಲ್ಲ ಅಂದ್ರೆ ಅವ್ರು ಹೆಂಗ್ ಸಿನಿಮಾ ಮಾಡ್ತಾ ಇದ್ರು?
ಮಾಡ್ತಿದ್ರು.
ಆಮೀರ್ ಖಾನ್ ಅವ್ರು ನನಗೆ ಇಷ್ಟೇ ಸಿಕ್ತು ಅಂತ ಅವ್ರು ಮಾತಾಡ್ಲಿಲ್ಲ. ಒಂದು ರಜನಿಕಾಂತ್ ಅವ್ರ ಮಾತುಗೋಸ್ಕರ ಬಂದಿದ್ದೀನಿ ಅಂತಾರೆ, ಉಪೇಂದ್ರ ಅವರು ಅದನ್ನ ಹೇಳ್ತಾರೆ.
ಹೌದು,
ಏನಿದೆ ಅವ್ರು ಹೇಳಿದ್ರಲ್ಲಿ ತಪ್ಪೇನಿದೆ?
ತಪ್ಪೇನಿಲ್ಲ.
ತಪ್ಪೇನಿದೆ? ಕಲಾವಿದನಿಗೆ ಜಾತಿ ಇಲ್ಲ, ಭಾಷೆ ಇಲ್ಲ, ದೇಶ ಇಲ್ಲ. ಅವ್ರು ಎಲ್ಲಿ ಕರೆದ್ರು ಯಾವ ಪಾತ್ರ ಕೊಟ್ಟರು ನಮ್ಮ ಪಾತ್ರ ಮಾಡಬೇಕು ಅನ್ನುವಂಥದ್ದು ಸರಿ. ಅದು ಪಾಪ ನಮ್ಮ ರಚಿತಾ ರಾಮ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಹೆಸರನ್ನ ಕೈ ಚಪ್ಪಾಳೆ ಹೊಡೆದ್ಬಿಟ್ಟೆ, ನಾನು ಹೆದರ್ಕೊಂಡ್ಬಿಟ್ಟೆ.
ಮಾಡಿದ್ದಾರೆ ಮಾಡಿದ್ದಾರೆ. ಹೌದು ಹೌದು
ನಾನು ಇಲ್ಲಿ ಹೊಡೆದ್ರೆ ತಪ್ಪ, ತಮಿಳ್ನಾಡಲ್ಲೂ ವಿಸಿಲ್ ಹೊಡೆದಿದ್ದೀನಿ ಹೋಗಪ್ಪ.
ಹೌದು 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 ಹೌದು.
ನಾವು ಥಿಯೇಟ್ರೆಲ್ಲ ವಿಸಿಲ್ ಹೊಡೆದು ಇದು ಮಾಡಿದವರು. ಒಂದು ಸಿನಿಮಾ ನಮ್ದು ಬಿಡುಗಡೆ ಆಗಿ ಒಂದ್ಸರಿ ಹಿಟ್ಟಾದ್ರೆ ಇನ್ನು 7-8 ವರ್ಷಕ್ಕೆ ಮತ್ತೊಂದು ಹಿಟ್ಟು ಕಾಯ್ಬೇಕಾಗಿದೆ. 7-8 ವರ್ಷಕ್ಕೆ ಎಷ್ಟು ದಿವಸಗಳು, ಎಷ್ಟು ಸಮಯ, 7-8 ವರ್ಷ ಆ ವಯಸ್ಸು ಹೆಂಗ್ ಕಳೆದೋಗ್ಬಿಡುತ್ತೆ ಅನ್ನೋದು ನಾವು ಯೋಚನೆ ಮಾಡ್ತಾ ಇಲ್ಲ.
ಕಾಯ್ಬೇಕಾಯ್ತು. ಹೌದೌದು ಅಪ್ಪಾಜಿ.
ಅಷ್ಟು ಚಿಕ್ಕ ಜಾಗದಿಂದ ಬಂದು ಒಳ್ಳೆ ಹಿಟ್ ಸಿನಿಮಾಸ್ ಕೊಡ್ತಾ ಇದ್ದಾರೆ ಅಂದ್ರೆ ಹಿಟ್ ಸಿನಿಮಾಸ್ ಏನು, ನಾವು ಏನಾಗ್ತಾ ಇದೆ ಅಂದ್ರೆ ಪೇಪರ್ಸ್ ಓದ್ತಾ, ನ್ಯೂಸ್ ಪೇಪರ್ ಓದ್ತಾ ಇಲ್ಲ.
ಹೌದು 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 ಹೌದು.
ನ್ಯೂಸ್ ತಗೊಳ್ಳಿ, ಕ್ರೈಮ್ ನ್ಯೂಸ್ ತಗೊಳ್ಳಿ, ಮತ್ತೊಂದು ತಗೊಳ್ಳಿ, ರಾಜಕೀಯ ಬೇಕಾ ಅದನ್ನು ಓದಿ ಹೆಂಗ್ ಚೆನ್ನಾಗಿ ಟೀಕಿಸ್ತಾ ಇರ್ತಾರೆ.
ನ್ಯೂಸ್ ಓದ್ತಲ್ಲ, ಕಾದಂಬರಿ ಓದ್ತಲ್ಲ.
ಆ ಒಂದು ಇದನ್ನ ಎಪಿಸೋಡ್ ರೆಕಾರ್ಡ್ ಮಾಡ್ಕೊಳ್ಳಿ, ಅದನ್ನ ಓದ್ತಾ ಬನ್ರಿ ಓದ್ತಾ ಬನ್ರಿ, ಇದ್ರಲ್ಲಿ ಕ್ಯಾರೆಕ್ಟರ್ ಸೃಷ್ಟಿ ಮಾಡ್ರಿ.
ಹೌದು. ಹ್ಞೂ ಹ್ಞೂ
ಮುಖ್ಯಮಂತ್ರಿಗಳನ್ನ ಮಾಡ್ರಿ, ಉಪಮುಖ್ಯಮಂತ್ರಿ, ಯಾವುದು ಯಾರಿಗೂ ಧಕ್ಕೆ ಬರದೇ ಇರೋ ಥರ ಜನಗಳಿಗೆ ಅವರ ಮೂಲಕ ನೀವು ಮೆಸೇಜ್ ಹೇಳುವಂಥದ್ದು.
ಹೌದು. ಹ್ಞೂ
ಆರ್ಟಿಸ್ಟ್ನ ತಯಾರು ಮಾಡ್ರಿ, ಆರ್ಟಿಸ್ಟ್ ಏನು ಆ್ಯಕ್ಟ್ ಮಾಡಬೇಕು ಅಂತ ತಯಾರು ಮಾಡ್ರಿ. ನೋಡಿ ಅಲ್ಲಿ ಶಾರ್ಟ್ಸಲ್ಲಿ ತೋರಿಸ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟ್ರು ರಚಿತಾರಾಮ್ ಅವ್ರಿಗೆ ಕೂತ್ಕೊಂಡು ಆ ಅಮ್ಮನಿಗೆ ಇದನ್ನ ಹೇಳ್ತಾ ಇದ್ರೆ ಅಮ್ಮ ಪಾಠ ಕಲ್ತ್ಕೊಂಡು ಕಲ್ತ್ಕೋತಾರೆ.
ಹ್ಞೂ
ಪ್ರತಿ ಸಿನಿಮಾನೂ ಮನುಷ್ಯನಿಗೊಂದು ಪಾಠ.
ಒಂದು ಪಾಠ ಪ್ರತಿ ಸಿನಿಮಾ.
ನನ್ನ ತಾಯಿಯವರು ಭಕ್ತ ಕುಂಬಾರ ಡೈಲಾಗು ಬಾತ್ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರು, ಬಯಾಟ್ ಮಾಡ್ತಾ ಇದ್ರು. ಎಷ್ಟು ಕಷ್ಟ ರೀ ಅದು, ಸುಮ್ಮನೆ ಅಲ್ಲ. ಪಾಪ ಅವ್ರಿಗೆ ಸಂಕೋಚ ಆಗ್ಬಿಡೋದು. ನಾನು ಏನಮ್ಮ ಹಿಂಗೆ ಹಿಂಗೆ ಹೋಗ್ತೀಯ, ಹಂಗೆ ಹಿಂಗೆ ಹೋಗ್ತೀಯ, ಬರೀ ಮಾತಾಡ್ತಾ ಇರ್ತೀಯ, ತಲೆಗೆಲೆ ಕೆಟ್ಟೋಯ್ತಾ ನಿನಗೆ ಅಂತ ಕೇಳುವೆ ನಾನು. ಶೂಟಿಂಗ್ ಮಾಡಕ್ಕೆ ಬಂದಾಗ ನನಗೆ ತಲೆ ಕೆಟ್ಟೋಗಿದ್ದು ಅವಾಗ ಅರ್ಥ ಆಯ್ತು. ಅಯ್ಯೋಯ್ಯೋ. ಕೆ.ವಿ. ರಾಜು ಅವರು ನನಗೆ ರಾಷ್ಟ್ರಗೀತೆ ಪಿಕ್ಚರಲ್ಲಿ ಡೈಲಾಗ್ ಕೊಟ್ಬಿಟ್ರು. ನಾನಮ್ಮ ನಿನ್ನ ಮಗ ಭರತ, ಭರತ ಕಂಡ ಭರತ ವರ್ಷ, ಈ ದೇಶದ ಮೊದಲನೇ ದೊರೆ, ಹೇಗಿದೆಯೇ ನನ್ನ ಪ್ರಜೆ ಅಂತ ಹೇಳ್ಬಿಟ್ಟೆ.
ಹಾಂ ಹಾಂ
ಅಂಗಳಪ್ಪ ಆ ಗೋಡೆಗೆ ಹಂಗೆ ಕಾಲಿಟ್ಕೊಂಡು ಬಾಗಿಲಿಗೆ ಹಿಂಗೆ ಸೊಂಟ ಒರೆಸ್ಕೊಂಡ್ಬಿಟ್ಟು ಸೈಯನ್ ಜಾರ್ಕೊಂಬಂದು ಹೇಳಿ ನೋಡೋಣ ಅಂದರು.
ಹಾಂ ಹಾಂ
ನಾನಮ್ಮ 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 ಅಂತ ಇದ್ದೀನಿ.
ಹೌದು
ಏನೇ ಲೀಲಾವತಿಯವ್ರ ಮಗ ನೀನು, ಏನು ಡೈಲಾಗ್ ಹೇಳ್ತೀಯ?
ಹೌದು ಹಾಂ ಹಾಂ
ನಮ್ಮಮ್ಮ ಬಡ್ಕೊಂಡ್ರು, ಸಾರ್ ಕಷ್ಟ ಇದು ಆಗಲ್ಲ ಕಣೋ ಅಂತ ಕೇಳಲಿಲ್ಲ, ಈಗ ಸಾಯ್ತಾ ಇದ್ದೀನಿ ಅಂತ.
ಹೌದು ಹೌದು
ಅವ್ರು ಬಿಟ್ಟು ಎದ್ದು ಓಡೋಗ್ಬಿಟ್ಟು ನಗ್ತಾ ಇದ್ದಾರೆ. ಏನೇ ಇವನು ಬೈಯೋಣ ಅಂದ್ರೆ ನನಗೆ ನಗಿಸ್ತಾವನೆ ಇವನು, ಹಂಗೆ ಹಂಗೆ ಹಂಗೆ.
ಹೌದು ನಗಿಸ್ತಾನೆ. ಹೌದು.
ಅದು ಅದಷ್ಟು ಕಷ್ಟ.
ಹ್ಞೂ
ಅದಕ್ಕೆ ನಾನು ಹೇಳ್ತಾ ಇರೋದು ಏನು ಅಂದರೆ, the more you practice, practice makes man perfect.
ಹೌದು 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 ಹೌದು.
ಸುಮ್ಮನೆ ಎಲ್ಲರೂ ಪರ್ಫೆಕ್ಟ್, ತುಂಬ ಪರ್ಫೆಕ್ಟ್, ಹೆಂಗೆ ಪರ್ಫೆಕ್ಟು, ಹೆಂಗೆ ಪರ್ಫೆಕ್ಟು? ಅಣ್ಣವರು ಆ ಮಗುನ ತುಳಿದಾಗ ತಾಯಿಯವ್ರು ಬಂದು ತಳ್ಳಿಬಿಟ್ಟು ಮಾಡೋ ಎಕ್ಸ್ಪ್ರೆಷನ್ ಇದೆ, ಏನು ಪರ್ಫೆಕ್ಟು? ಅಂಗಡಿಲಿ ಸಿಗೋ ಬದನೆಕಾಯಿ ಅಭಿನಯ ಅಂದರೆ ಬನ್ನಿ, ಮಾಣಿಕ್ಯ ವೀಣಾ ಮುಪಲಾಲಯ ಅಂತ ಮೇಲೆ ಕೇಳ್ರಿ.
ಹ್ಞೂ
ತಮಾಷಾ ಅದು ಹುಡುಗಾಟನ. ನದಿಯ ನೀರು ಮುಗಿಲ ಸಾಲು ಮುರಳಿಯ ಸ್ವರವು ಬೆರೆತು ಚಲನೆ ಮರೆತು ನಿಂತಿರಲು. ಏನಪ್ಪಾಜಿ ಏನಪ್ಪಾಜಿ, ಎಷ್ಟು ಉಚ್ಚಾರಣೆ ಇದೆ ಅಪ್ಪಾಜಿ ಅದ್ರಲ್ಲಿ.
ಹೌದು ಹೌದು ಹೌದು
ಸುಮ್ಮನೆ ಯಾಕೆ ಮಾತಾಡ್ಬೇಕು, ಊರಿಗೆ ಗೊತ್ತಿದ್ದನ್ನ ಕಿವಿಗೆ ಬಂದು ಹೇಳ್ದಂಗೆ ಆಗ್ಬಿಡ್ತದೆ.
ಹೌದು ಹೌದು
ನಾನೇನು ಹೇಳ್ತಾ ಇದ್ದೀನಿ, ಪರಿವರ್ತನೆ ಏನೂ ಇಲ್ಲ, ಸುಮ್ಮನೆ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿ, ಮನಸಾಕ್ಷಿ ಮಾತಾಡುತ್ತೆ, ಎಲ್ಲನೂ ಪ್ಯೂರಿಫೈ ಆಗುತ್ತೆ, ಪ್ಯೂರಿಫೈ ಆಗುತ್ತೆ.
ಹೌದು. ಹ್ಞೂ
ತುಂಬ ಚೆನ್ನಾಗಿ ಏನು ಹೇಳುತ್ತೆ ಅಂದರೆ, ಒಂದು ಹಂತಕ್ಕೆ ಬಂದು ಇಷ್ಟೆಲ್ಲ ಮಾಡಿದ್ಯಾ ಓ ಮನುಜ, ನಿನಗೇನು ಕಷ್ಟ ಇದೆ?
ಹ್ಞೂ
ಏನೋ ಇಲ್ವೇ? ಊಟಕ್ಕೆ ತೊಂದರೆನಾ? ಇಲ್ವೇ? ಇನ್ನೇನಕ್ಕೆ ತೊಂದರೆ?
ಹ್ಞೂ
ಏನಕ್ಕೂ ಇಲ್ಲ. ಹಾಗಾದರೆ ಅಯ್ಯೋ ನನಗಿಷ್ಟು ಯಶಸ್ಸು ಕೀರ್ತಿ ಬರಬೇಕಾಗಿತ್ತು ಬರಬೇಕಾಗಿತ್ತು ಅಂತ. ಈಗ ಎಷ್ಟು ಬಂದಿದೆ ಮನುಷ್ಯ ನಿನಗೆ? ಸಾಕಷ್ಟು ಬಂದಿದೆ, ಸಾಕು ಬಿಡು ಅಂತಿದೆ ಅದು. ಹೇ ಥೂ, ನಿನಗೆ ಬುದ್ಧಿ ಇಲ್ಲ ಅಂತ ಹೇಳ್ಬಿಟ್ಟು ಕಂಡುಬಿಡ್ತೀವಿ, ಹೋಗ್ತಾನೆ ಇರ್ತೀವಿ, ಕಳ್ಕೊಂತೀವಿ ಅಷ್ಟೇ.
ಇನ್ನೂ ಬೇಕು ಅಂತ ಕಳ್ಕೊಳ್ತೀವಿ.
ಇಷ್ಟೇ ಲೈಫು.
ಸರ್, ಅಮ್ಮ ಮಗ ಒಂದೇ ಸಿನಿಮಾದಲ್ಲಿ ಮಾಡ್ತೀರಾ? ಅಮ್ಮ ಬಂದು ನಿಮಗೆ ಅಜ್ಜಿ ಕ್ಯಾರೆಕ್ಟರ್ ಮಾಡ್ತಾರೆ. ಆ ಮೂವಿ ಬೇರೆ ಮೂವಿ ನಾವೆಷ್ಟೋ ನೋಡಿರ್ತೀವಿ, ಅದರಲ್ಲಿ ಸ್ಟೋರಿ ಇಲ್ಲದೆ ಇರೋ ಮೂವಿ ಕೂಡ ಅದು ಒಂದ್ ರೀತಿ ಥಿಯೇಟ್ರಲ್ಲಿ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಿಮ್ಮ ಮೂವಿ ಅಂತ ಬಂದಾಗ ಅಲ್ಲಿ ಥಿಯೇಟ್ರಿಗೆ ಹಾಕೋದಿಕ್ಕೂ ಆಸ್ಪದ ಕೊಡ್ದಲೆ ಕೆಲವೊಂದು ಬೇರೆ ತರನೇ ನಡೆಯುತ್ತೆ.
ಆಯಿತು ಆಯಿತು.
ಅದ್ವಾಗ ನಿಮ್ಗೆ ಏನ್ ಅನ್ಸಿತ್ತು ಸರ್?
ಇಲ್ಲ, ನೋವಾಗೋದು, ತುಂಬ ತುಂಬ ನೋವಾಗೋದು, ತುಂಬ ನೋವಾಗೋದು. ಫೇರ್ ಫಿಲ್ಮ್ ಸಂಜಯ್ ದೇಸಾಯಿ ಅವ್ರು ಹೇಳೋರು ಕೂತ್ಕೊಂಡು, ಏ ವಿನೋದ್ ಅಂತಂತ ಹೇಳೋರು ಅವರು. ಅದೇ ಈಗ ಈ ಕ್ರಿಕೆಟ್ ಬೋರ್ಡ್ ಇದೆ ಸಂಜಯ್ ದೇಸಾಯಿ.
ಹಾಂ ಹಾಂ
ವಿನೋದ್ ಈಗ ಸಿ 50 days ಚಲ ಏನ ಪಿಕ್ಚರ್, ಹೊಡಿದ್ದೆ ಅಂತಾರೆ ಅವ್ರು.
ಹ್ಞೂ ಹಾಂ
ಕನ್ನಡ ಕರೆಕ್ಟ್ ಬರಲ್ಲ ಅವ್ರಿಗೆ.
ಹಾಂ, ಕಟ್ಟು. ಹಾಂ ಹಾಂ
ಹೊಡಿಚ್ಚು ಪಿಕ್ಚರು. ಹಾಂ, ಎಸ್ ಸರ್, ಎಸ್ ಸರ್ ಅನ್ನುವೆ ನಾನು. ಹಾಂ, छोड़ना यार, क्यों यार, आराम 50 डेज तुम्हारा 100 डेज की तरह है, छोड़ दो, थिएटर से निकाल देंगे ಅಷ್ಟೇ.
ಹಾಂ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಾಗರಾಜ್ ಅಂದ್ಬಿಟ್ಟಮ್ಮ.
ಸರ್, ನೀವು ಲೀಲಾವತಿ ಅಮ್ಮನವ್ರ ಜೊತೆ ಹೆಚ್ಚು ಕಡಿಮೆ 30-35 ವರ್ಷದಿಂದ ಜೊತೆಲಿದ್ರಿ. ಸೊ ಅವ್ರ ಒಡನಾಟ ಹೇಗಿತ್ತು?
ಒಡನಾಟ ಅನ್ನೋದಕ್ಕಿಂತ ಅಂಥವ್ರ ಜೊತೇಲಿ ಇರೋದು ನಾವು ಒಂದು ದೊಡ್ಡ ವಿಷಯ. ಯಾಕಂದರೆ ಅಂಥವ್ರ ಜೊತೇಲಿ ಇವತ್ತವರೆಗೂ ನಾವಿದ್ದೀವಿ ಅಂದರೆ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಅವ್ರು ತುಂಬ ತುಂಬ ಪ್ರಾಣಿಗಳು, ಈ ತೋಟಗಳು, ವ್ಯವಸಾಯ ಇಂಥದ್ದು ತುಂಬ ಇಷ್ಟಮ್ಮ ಅವ್ರಿಗೆ.
ಅವ್ರ ಸ್ವಂತ ದುಡ್ಡಿಂದನೇ ಸಮಾಜ ಸೇವೆ ಇರ್ಬೋದು ಅಥವಾ ಬೇರೆಯವ್ರಿಗಾಗಿರ್ಬೋದು ಹೆಲ್ಪ್ ಮಾಡ್ತಿದ್ರು. ಅದೆಲ್ಲ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತಿತ್ತು ಸರ್?
ಅಮ್ಮ, ಆ ಥರ ಇವತ್ತು ಮಾಡೋಂಥ ಜನ ನೀವು ಹುಡುಕಿದ್ರೂ ಸಿಗಲ್ಲ. ಯಾಕಂದರೆ ಅದು ಅವ್ರು ಅದು ಹುಟ್ಟವರು ಮೈಯಿಂದ ಬಂದಿರೋಂಥ ಒಂದು ಮಗನಿಗೂ ಆಗಲಿ ತಾಯಿಗೂ ಆಗಲಿ, ಅದು ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು, ನಾಲ್ಕು ಜನಕ್ಕೆ ಇದಾಗಬೇಕು, ಆಮೇಲೆ ಈ ಪ್ರಾಣಿಗಳಿಗೆ ಒಳ್ಳೇದಾಗಬೇಕು, ಆಮೇಲಿಂದ ವ್ಯವಸಾಯ ಚೆಂದಾಗಿ ಮಾಡುವಂಥ ಒಂದು ಬುದ್ಧಿಮ್ಮ ಅವ್ರಿಗೆ.
ಏನು ಕನ್ಸಿಟ್ಕೊಂಡು ಹಾಸ್ಪಿಟ್ಲ್ ಕಟ್ಟಿದ್ರು, ಅದು ನಡೀತಾ ಇದೆಯಾ ಸರ್?
ಅಮ್ಮ, ಹಾಸ್ಪಿಟ್ಲ್ ಚೆಂದಾಗಿ ನಡೀತಾ ಇದೆ. ದಿನ ನೀವು ಹತ್ಲ ಕಡೆ ಹಾಸ್ಪಿಟ್ಲ್ ಕಡೆ ಹೋದರೆ ಒಂದು ಸಂಡೇ ರಜೆ ಇರುತ್ತೆ, ಬೇರೆ ಟೈಮಲ್ಲಿ OPD ಕಮ್ಮಿ ಅಂದರೂ 70-80 ಜನ 100 ಜನ ಡೈಲಿ ಬರ್ತಾರೆ OPDಗೆ. ಹತ್ಲ ಕಡೆ ಪ್ರಾಣಿಗಳ ಆಸ್ಪತ್ರೆ ಬೇರೆ ಕಟ್ಟಿಸಿದ್ದೀವಿ. ಒಂದು ಸ್ವಲ್ಪ ಮುಂದೆ ಹೋದರೆ ಏನಕ್ಕೆ ಕಟ್ಟಿಸಿದ್ವಿ ಅಂದರೆ ಇಲ್ಲಿ ಆ ವ್ಯವಸ್ಥೆ ಇರಲಿಲ್ಲ. ಏನಾದರೂ ಒಂದು ಹೆಚ್ಚು ಕಮ್ಮಿ ಆದರೂ ನೆಲಮಂಗಲ ಹೋಗ್ಬೇಕಾಯ್ತು. ಅದಕ್ಕೋಸ್ಕರ ಎಷ್ಟೋ ಸತಿ ಈ ಊರಲ್ಲಿ 28-30 ಹಳ್ಳಿ ಇದೆ, ಏನೋ ಒಂದು ಜ್ವರ ಬರ್ಬೋದು, ಅದಕ್ಕೋಸ್ಕರ ನೆಲಮಂಗಲ ಹೋಗೋಕ್ಕಾಗಲ್ಲ. ಅವ್ರ ಮಕ್ಳು ಏನು ಮಾಡ್ತಾರೆ, ಟೂ ವೀಲರ್ ಏನೋ ಕರ್ಕೊಂಬಂದು ಇಲ್ಲಿ ಟ್ರೀಟ್ ಮಾಡಿಸ್ಕೊಂಡು ಹೋಗ್ಬಿಡ್ತಾರೆ. ಚೆನ್ನೈನಲ್ಲಿ ಅಮ್ಮವರು ಹಾಸ್ಪಿಟ್ಲ್ ಓಪನ್ ಮಾಡಿ ಬಂದ್ವಮ್ಮ ಅಲ್ಲಿ ಚೆನ್ನೈಯಲ್ಲಿ.
ಅಂದ್ರೆ ಅಲ್ಲೂ ಬಡವ್ರಿಗೆ ಉಪಯೋಗ ಆಗ್ಬೇಕಂತಾನೆ.
ಬಡವ್ರಿಗೋಸ್ಕರ ಅಮ್ಮ, ಬಡವ್ರಿಗೋಸ್ಕರ. ಅಲ್ಲಿ ಮಾಮೂಲಿ ಒಂದು 8 ಬೆಡ್ ಆಸ್ಪತ್ರೆ, ಡಾಕ್ಟ್ರ್ ಇರ್ತಾರೆ ರೆಗ್ಯುಲರ್.
ಏನೇನು ಫೆಸಿಲಿಟೀಸ್ ಇದೆ ಸರ್?
ಈಗ ಸದ್ಯಕ್ಕೆ ಅಷ್ಟು ಮಾಡಿದ್ದೀವಿ, ಮುಂದಕ್ಕೆ ಇನ್ನೂ ಸ್ವಲ್ಪ ಡೆವಲಪ್ ಮಾಡೋಣ ಅಂತಿದ್ದೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿ ಒಂದಕ್ಕೂ ನಮಗೆ ಗೌರ್ಮೆಂಟ್ ದುಡ್ಡು ಕೊಡಬೇಕು, ಬೇರೆಯವ್ರು ಕೊಡಬೇಕು, ಬೇರೆಯವ್ರು ಹೆಲ್ಪ್ ಮಾಡಬೇಕು ಅಂತ ಕೇಳ್ತಾ ಇರೋರ್ ಮಧ್ಯೆ ಲೀಲಾವತಿ ಅಮ್ಮನವರು ಪ್ರತಿ ಒಂದೊಂದಕ್ಕೂ ಅವರು ಸ್ವಂತ ದುಡ್ಡಿಂದಾನೇ ಸಹಾಯ ಮಾಡಿದ್ದಾರೆ, ಸ್ವಂತ ದುಡ್ಡಿಂದಾನೇ ಸಮಾಜ ಸೇವೆ ಮಾಡಿದ್ದಾರೆ. ಈ ತರ ಹೆಣ್ಣು ನಮ್ಮೆಲ್ರಿಗೂ ಮಾದರಿ ಆಗ್ತಾರೆ.
Audio Jungle.